ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಗೋಪಾಲನಿಗೆ ಈ ಸಮಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ನೀವು ಅಂದುಕೊಂಡಿದ್ದೇ ನಡೆಯುತ್ತದೆ. ಜನ್ಮಾಷ್ಟಮಿಯಂದು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ನಂತರ ಶುದ್ಧ ನೀರಿನಿಂದ ಮತ್ತು ಪಂಚಾಮೃತದಿಂದ ಕೃಷ್ಣಮೂರ್ತಿಗೆ ಸ್ನಾನ ಮಾಡಿಸಿ. ನಂತರ ಪುನಃ ಗಂಗಾಜಲದಿಂದ ಸ್ನಾನ ಮಾಡಿಸಿ ಹೊಸ ಬಟ್ಟೆಯನ್ನು ತೊಡಿಸಿ ತೊಟ್ಟಿಲಲ್ಲಿ ಪ್ರತಿಷ್ಠಾಪಿಸಿ. ಆಮೇಲೆ ಆರತಿ ಮಾಡಿ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಜನ್ಮಾಷ್ಟಮಿಯ ದಿನ ಭಗವಂತನ ಪೂಜೆ ಮಾಡಿ ಉಪವಾಸವಿರಬೇಕು. ಇದಲ್ಲದೆ ಲಡ್ಡು ಗೋಪಾಲನಿಗೆ ಪ್ರಿಯವಾದ ತಿಂಡಿಯಲ್ಲಿ ಒಂದು. ಈ ದಿನ ಭಗವಂತನಿಗೆ ಬೆಣ್ಣೆ ಮತ್ತು ಮೀಸನ ಜೊತೆಗೆ ಹಿಟ್ಟಿನ ಬುಟ್ಟಿಯೂ ಇರಬೇಕು. ಈ ದಿನ ದೇವರಿಗೆ ಅರ್ಪಿಸುವ ಯಾವುದೇ ವಸ್ತುಗಳಲ್ಲಿ ತುಳಸಿ ಎಲೆಗಳನ್ನು ಹಾಕಲು ಮರೆಯಬೇಡಿ. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದನು. ಆದ್ದರಿಂದ ಸೆಪ್ಟೆಂಬರ್ 6ರಂದು ಕೃಷ್ಣ ಜನ್ಮವನ್ನು ಆಚರಿಸಲಾಗುತ್ತದೆ.